Hi all, welcome back to my channel Rakshitha Vlogs. ಇವತ್ತು ಟ್ಯೂಸ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ಸ್ಟೇ ಅಲ್ಲ, ಇವತ್ತು ಹೋಗಿ ಬರೋಣ ಅಂತ. ಯಾಕೇನು ಅಂತ ಅದು ನೀವು ತಮ್ಮನೇಲಿ ಆಗಲೇ ನೋಡಿರ್ತೀರ. ಮತ್ತು ನಕ್ಷತ್ರಕ್ಕೆ ಸ್ವಲ್ಪ ಕ್ಲಿನಿಕ್ಕಿಗೆ ಬೇರೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹಾಗೆ ಅದೆಲ್ಲ ಮುಗಿಸ್ಕೊಂಬರೋಣ, ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ನಾನು ಮೆಟ್ರೋದಲ್ಲಿ ಹೋಗೋಣ ಅಂತ ವಿಜಯನಗರಲ್ಲಿ ಇವಾಗ ಇಳ್ಕೊಂಡು ಅಲ್ಲಿಂದ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ವಿಜಯನಗರ್ ತನಕ ಮೆಟ್ರೋದಲ್ಲೇ ಬಂದಿದ್ದು. ನಕ್ಷಿತ್ನೆಲ್ಲ ಇಟ್ಕೊಂಡು ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಿ ಮಾತಾಡಿರೋದು ಫುಲ್ ಡಿಸ್ಟರ್ಬೆನ್ಸ್ ಇತ್ತು ಅಂತ, ಸೊ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ ನಾನು.
ಅದು ಬೇಡ ನೋಡಿ ಇವಾಗ.
Hi baby,
ಆಯ್ ಮಾಡು.
ಹಾಯ್.
ಅಣ್ಣ ಕೊಟ್ಟ ಕಿಂಡರ್ ಜಾಯ್ ಕೊಡು.
ಆಗ್ಲೇ ಕೊಟ್ನಾ? ಕೊಟ್ನಾ ಅಣ್ಣ? ಹಾ, ಏನಾಯ್ತಲ್ಲಿ? ಕೋಳಿ ಆಯ್ತಾ? ಅಣ್ಣ ಮರಿ ಹಾಕ್ಬಿಟ್ಟೈತೆ. ಲಾಸ್ಟ್ ಟೈಮ್ ಬಂದಿದ್ದಲ್ಲ ಅವಾಗ. ವಾ, ಎಷ್ಟು ಇದೆ? 5 4?
ಜಾಸ್ತಿ ಐತೆ, ಜಾಸ್ತಿನೇ ಐತೆ.
ಅಲ್ಲ, ಅವತ್ತು 4 ಏನೋ ಇತ್ತು ಅಂದ್ರಲ್ಲ,
ಇವತ್ತಿನ್ನ ಸಣ್ಣ ಸಣ್ಣ ತಗೊಂಬಂದ್ ಬಿಟ್ಟವನ್ ಇನ್ನ.
ತಗೊಂಬಂದ.
ಹ್ಮ್.
ಇದು ವೈಟ್ ಇರೋದಕ್ಕೆ ಅಷ್ಟು ಕಾಣಿಸ್ತಾ ಇಲ್ಲ.
ಹ್ಮ್.
Hi, hello.
ನೀನೇನು ಹೊಸ್ದಾಗ್ ಬಂದವ್ನೆ?
<laughs>
ಮನೆ ಹೊಸ್ದಾಗ್ ಬಂದಿರೋದು. ಯಾರದು? ಯಾರಿದು ಅದು?
ಅಲ್ಲಿ ಯಾರು ನಾನು? ರಿತಾವ್.
ನೀನ್ ಬೇಡ ಹೋಗು. ಬೋಟಿ ಅಂತೆ.
ಯಾರು ತಂದಿರೋದು ಬೋಟಿ?
ಓ,
ಇವಾಗ ಊಟ ತಿನ್ನಲ್ವಾ ನಕ್ಷಿತ್? ನೀನು ಊಟ ತಿನ್ನಲ್ವಾ?
ತಿಂತಾನೆ. ಬೋಟಿ ಎಲ್ಲ ಇಲ್ಲ ಮಕ್ಕಳದು ಇಲ್ಲ. ಖಾರ ಮಮ್ಮ ಬಡಿತೈತೆ. ಈ ಕಡೆ.
ಮತ್ತೆ ಸಾರಲ್ಲಿ ಎತ್ಬಿಟ್ಟು ಬೇರೆ ಪೀಸ್ ಮಾಡ್ಬೇಕಾ ಇಲ್ಲ ಬರೀ ಸಾರೇನಾ? ನಾನು ಪೀಸ್ ತಿನ್ನಲ್ಲ.
ಏ, ಸಾರು ತಿನ್ನು, ಅನ್ನಕ್ಕೆ ಮಾಡ್ತೀನಿ, ಇನ್ನ ಲೇಟ್ ತಾನೆ.
ಮತ್ತೆ ಇವಾಗ ಹಾಕೊಂಬರ್ತಾ ಇದ್ದೀರಾ?
ಯಾರು ಮಾಡಿರೋದು ಸರ್?
ನೀನು ಮಾಡಿರೋದು.
ಚೆನ್ನಾಯ್ತಾ?
ಸ್ವಲ್ಪ ಖಾರ.
ಖಾರ.
ಚೆನ್ನಾಗಿದೆ.
ನಕ್ಷಿತ್, ಏಯ್ ಏಯ್, ಒಂದ್ ನಿಮಿಷ ಬಾಯ್, ನಾನು ಎತ್ಕೊಂತೀನಿ. ಊಟ ಮಾಡ್ಬಿಡು ಆಮೇಲೆ. ಒಂದ್ ಸೈಕಲ್ಗೆ.
Gift for you, surprise.
For me ನಂಗೆ ಇಷ್ಟ ಆಗುತ್ತೆ.
ಆಟಿ ಬಿಸಿ.
ಹೊಲ್ದಿರಲ್ಲ, ಹೊಲ್ದ್ರಾ? ಮ್ಯಾಕ್ಸಿ. ಏ ಮಮ್ಮಿ, ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ಬಿಟ್ಟಿದ್ದೀರಾ? ಏ, ಹೇಳಿ ಕರೆಕ್ಟಾಗಿ. ನೀವೇ ಸ್ಟಿಚ್ ಮಾಡಿರೋದಾ, ಮಾಡ್ಸಿರೋದಾ? ಮಾಡ್ಸಿರೋದು. ನೈಸ್.
ಏಯ್,
ಏನ್ ಕುಯ್ಬೇಕು?
ಹಳಸೆಹಣ್ಣು. ಹಳಸೆಹಣ್ಣು ಕಟ್ ಮಾಡ್ಕೋಬೇಕು, ಮಾಡ್ಬೇಕು. ಹಳಸೆಹಣ್ಣು ದೋಸೆ ಅಕ್ಕಿ ನೆನೆ ಹಾಕ್ಬಿಟ್ಟು ಹಳಸೆಹಣ್ಣು ದೋಸೆ ಮಾಡಬೇಕು.
ಇರೋ ಬರ್ತಾರ ಅಣ್ಣ ಒಂದ್ ರೌಂಡು. ನಿಮ್ಮ ಮಮ್ಮಿ ಏನ್ ಮಾಡ್ತಾರೆ?
ನಾನೇನ್ ತಿಂತೀನಿ ಹೇಳ್ದೇನು?
ಹಳಸೆಹಣ್ಣು ತಿಂತೀಯಾ?
ಹಲ್ಸ್ಲೆನ್
ಒಬ್ಬಟ್ಟು ತಿಂತೀಯಾ?
ಅಲ್ಲ, ನೀನ್ ಅದೇನೋ ವೆರೈಟೀಸ್ ಹೇಳ್ದಲ್ಲ, ಅದಕ್ಕೆ.
ಹಾ, ಅಷ್ಟೇ. ಅಪ್ಪ, ಮೊನ್ನೆ ಇವ್ರ ಮನೇಲಿ ಹಿಂದೆಗಡೆ ಮನೇಲಿ
ನೀನು ಅದ್ರಲ್ಲಿ ಯಾವುದು ತಿನ್ನಲ್ಲ ಬಿಡು. ಹಾಂ,
ನೀನ್ ತಿನ್ನೋದ್ ನಾನು ತಿನ್ನೋದೇ ಇಲ್ಲ. ಏನು?
ಮಾವಿನ ಪಾಯಸ, ಮಾವಿನ ಹಣ್ಣು ಒಬ್ಬಟ್ಟು ಎರಡೂ ಅದೇ ಫ್ಲೇವರ್. ಇವ್ರು ಹಿಂದೆಗಡೆ
ಫಂಕ್ಷನ್ಗೆ ಹೋಗಿದ್ರ ಅವಾಗ?
ಓಡಿಸ್ತಾ. ಗುಡ್ ಬಾಯ್.
ನನಗೆ ಇದಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೆ ನಾನು.
ಮಾವಿನ ಮೇಳ.
ಹಾ, ಮಾವಿನ ಮೇಳ ಮಲ್ಲೇಶ್ವರಮಲ್ಲಿ.
ಹಾ, ಎಲ್ಲ ಅದ್ರಲ್ಲಿ.
ನಾನು ಬರ್ಲಿಲ್ಲ, ಅಲ್ಲಿಗೆ ಹೋಗ್ಲಿಲ್ಲ.
ಆಮೇಲೆ
ನಾನು ಮಮ್ಮಿಗೆ ಹೇಳಿದ್ದೆ, ಹೋಗೋಣ ಒಂದ್ ದಿವಸ May 31, May 31 ಹೋಗಿರುತ್ತೆ, ಎಲ್ಲಾನು ಬರೀ ಮ್ಯಾಂಗೋದೇ ಇರುತ್ತೆ ಅಂತ ಅನ್ಕೊಂಡಿದ್ದೆ.
ಇವ್ರು ಹೋಗ್ತೀನಿ ಅಂತ ಅಂದ್ರು. ಐಸ್ ಕ್ರೀಮು,
ಮಾವಿನ ಹಣ್ಣು ಒಬ್ಬಟ್ಟು, ಅದೇನೋ ಮಾವಿನ ಹಣ್ಣು ಶೇಖರಣೆ.
ಮಸಾಲೆ ಪೂರಿ ಎಲ್ಲ ತರ ಒಂದ್ಸಲಿ ಕೊಡು.
ಆ
ನಂಗೆ ಆ ಥರ ಫುಡ್ಗಳೇ ಇಷ್ಟ ಆಗಲ್ಲ.
ನೀನೊಂದ್ ರೌಂಡು, ಅಣ್ಣ ಒಂದ್ ರೌಂಡು. ಜಾಣ ಅಲ್ಲ ನೀನು, ಗುಡ್ ಬಾಯ್ ನೀನು.
ಏನ್ ಗೊತ್ತು?
ಇದು ಅಸ್ಸಾಂ ಹೋಗಿದ್ರಲ್ಲ, ಏನ್ ತಿಂದೆ?
ಬಿಡು ಅವನು ಆಮೇಲೆ ತುಳಿಯ ನೀನು.
ಮಾಮೂಲಿ ಚಪಾತಿ. ಅಲ್ಲಿ ಇದೇ ತರ ಫುಡ್ಡೇ ಇತ್ತು, ಇಲ್ಲಿನ ತರನೇ ತಿಂದೆ.
ಧೃತತೆ ಮಾಮ ಬರ್ತಾಳ, ನೀನ್ ಅಳ್ಸ್ಕೊಂಡ್ ಕುಯ್ಯ.
ಇದು ನಾರ್ತ್ ಸೈಡ್ ಅವರೇ ಜಾಸ್ತಿ ಸ್ವೀಟ್ಸ್ ಇರತ್ತೆ ಅಂತನಾ?
ಅವನಿಗೆ ಅಳ್ಸ್ಕೊಂಡ್ ಕೊಡೋದ್ ಬೇಡ, ಅದ್ರ ನಾವೇ ತಿನ್ನೋದು ಆಯ್ತಾ?
ಸ್ವೀಟ್ಸ್ ಇರುತ್ತೆ ಅಂತ ನಿನ್ಗೆ ತಿನ್ನೋ ಇಷ್ಟಕ್ಕೆ.
ಏನದು ಏನದು ಬಾಯಲ್ಲಿ
ನಾನು ಬಿಸಿದೇ ತಿನ್ನೋದು, ಆರೋಗಿರೋ ತಿನ್ನೋಲ್ಲ. ಬೆಳಗ್ಗೆದ ನೀವೇ ತಿನ್ರಿ. ತುಂಬಾ ಕಷ್ಟ ಇವ್ರನ್ನ ಮೇಂಟೈನ್ ಮಾಡೋದು, ಎಸ್ಪೆಷಲಿ ಊಟದ ವಿಷಯ. ತಿನ್ನೋ ಇಷ್ಟಕ್ಕೆ ಎಷ್ಟೊಂದು ವೆರೈಟಿ ಬೇಕು. ಒಂದ್ ಚಿಕನ್ ತಂದ್ರೆ ಮೂರ್ ವೆರೈಟಿ ಮಾಡಿಸ್ತಾಳೆ.
ಇವಾಗೆಲ್ಲ ಏನು ಹಂಗೆಲ್ಲ ಮಾಡಲ್ಲ.
ಈಗ
ಅವ್ನಿಗೆ ಹಿಂಗೆ ಫುಡ್ ತಿಂತೀನಿ ಅಂತಂದ್ರೆ ನಿಂಗೆ ನಂಬಕ್ಕೆ ಆಗಲ್ಲ ಬಿಡು. ನಾನು ಪಾಲಕ್ ಚಪಾತಿ, ದಾಲು, ಪಾಲಕ್ ಹಾಕ್ಬಿಟ್ಟು ಆ ಥರ ಸೊಪ್ಪೆಲ್ಲ ತಿಂತಾ ಇದ್ದೀನಿ ನಾನು.
ನಾವು
ಅವ್ನು ತಿಕ್ಕುದೆ.
ಅದು ನಮ್ಮ ಮಮ್ಮಿಗೂ ಈಗ ಗೊತ್ತಾಗಿ ಬೆಳಗ್ಗೆ ವಾಂಗಿಬಾತ್ ಮಾಡಿದ್ರೆ ಅನ್ನ ಇದ್ರೆ ಅವಳು ಫಸ್ಟ್ ದೋಸೆ ತಿಂದು ಖಾಲಿ ಮಾಡಿದ್ರೆ ಬಿಸಿ ಅನ್ನನ ಅವಳಿಗೆ ಇಕ್ತವ್ರೆ.
ಏನ್ ಕೆಂಪಿದೆ? ತುಂಡಾಗ್ತೈತೆ ನೀರ್.
ನಾನ್ ಅಡ್ಜಸ್ಟ್ ಮಾಡ್ಕೊಂತೀನಿ ಅಂತ ಬೆಳಗ್ಗೆ ಅನ್ನ ನನ್ಗೆ ಇಕ್ತವ್ರ ನಮ್ಮ ಮಮ್ಮಿ.
ಹೋಗ್ಲಿ ಬಿಡಿ ಮಮ್ಮಿ, ಅಲ್ಲಿ ಇಕ್ಕು ಅಂತ ಕೇಳ್ತಿಯಲ್ಲ, ಅದಕ್ಕೆ ಹಂಗೆ ಇಕ್ಕಿದ್ದೀನಿ ಇಂಥದ್ದೇ ಏಯ್, ಓ ಕೂತ್ಕೋ, ಗುಡ್ ಬಾಯ್ ನೀನು.
ಹೇಳ್ತಿದ್ದೆ, ನೋಡೋಣ ಏನ್ ಮಾಡ್ತೀರಾ ನೀವು ಅಂತ ಅನ್ಬಿಟ್ಟು ನಾನು ಕೇಳಿದ್ದೆ.
ನೀನ್ ಅಣ್ಣ ಅಲ್ವಾ?
ಇಡ್ಲಿ ಮಾಡ್ಬೋದು, ಹಲ್ವಾ ಮಾಡ್ಬೋದು.
ಅಯ್ಯೋ,
ಅಕ್ಕಿ ನೆನ್ಸ್ಬಿಟ್ಟು
ನಾನು ಹೋದ್ಮೇಲೆ ಮಾಡ್ರಿ, ನಾನು ತಿನ್ನ.
ಬೆಲ್ಲ, ಕಾಯಿ, ಅರಸಿನ ಎಲ್ಲ
ನಾನೇನು ತಿಂತೀನಿ ಹೇಳಿ, ನಾನೇನು ತಿಂತೀನಿ?
ಅವಳೇನ್ ತಿಂತಾಳ ಮಮ್ಮಿ? ಒಬ್ಬಟ್ಟು.
ನಮ್ಮ ಮಮ್ಮಿಗೆ ಒಂದು ಗೊತ್ತಿರಲ್ಲ, ನಾನು ತಿನ್ನೋದು ಏನು ಗೊತ್ತಿರಲ್ಲ.
ನಾನು
ನನ್ಗೇನ್ ಫೇವ್ರೇಟ್ ಅಲ್ಲೋ ಅದನ್ನ ಹೇಳ್ತಾ ಇರ್ತಾರೆ.
ಟೊಮೆಟೊ ಹಾಕ್ದಿರೋ ಚಿತ್ರಾನ್ನ ನಾನ್ ತಿನ್ನೋದು.
ಏನು ಒಬ್ಬಟ್ನಾ?
ಇವಳಿಗೆ
ಏನು ಒಬ್ಬಟ್ಟು ಒಂದೇ ತಿಂತೀನ ನಾನು.
ಟೊಮೆಟೊ ಹಾಕೇ ಇರ್ಬೇಕು ಚಿತ್ರಾನ್ನಕ್ಕೆ. ನನ್ ಟೊಮೆಟೊ ಚಿತ್ರಾನ್ನ ಹಾಕಿರೋ ತಿನ್ನಲ್ಲ.
ಟೊಮೆಟೊ ಚಿತ್ರಾನ್ನ ಹಾಕರೆ ತಿನ್ನ.
ಅಲ್ಲ, ಚಿತ್ರಾನ್ನಕ್ಕೆ ಟೊಮೆಟೊ ಹಾಕಿರೋ ತಿನ್ನಲ್ಲ.
ತಿನ್ನಲ್ವಾ? ಅಕ್ಕಿ ರೊಟ್ಟಿ,
ನಂಗೆ ಎಲ್ಲ ಇರ್ಬೇಕು ಚಿತ್ರಾನ್ನ ಅಂದ್ರೆ ನೀಟಾಗಿ.
ಮೊಸರು ಸಾರು, ಜೀರಿಗೆ ರಸ, ಸೊಪ್ಪು ಸಾರು,
ಹಾಯ್. ಹಾ,
ಇಲ್ಲ ಇತ್ತವ.
ಧೃತ ಮಾಡೋದೇನೋ ಕಾಣಿಸಲ್ಲ, ಸೈಲೆಂಟು.
ದೋಸೆ ಚಿಕನ್ ಸಾರು, ದೋಸೆ ಚಿಕನ್ ಸಾರು, ಮೊಸರು ಸಾರು, ರಸ ಅನ್ನ, ಒಬ್ಬಟ್ಟು, ಒಬ್ಬಟ್ಟು ಸಾರು,
ಒಬ್ಬಟ್ಟಂತೂ ಅವಾಗಿಂದ ಹೇಳ್ತಾನೆ ಅವ್ರು 100 ಸತಿ.
ಬಜ್ಜಿ,
ಆಯ್ತಾ? ಮಮ್ಮಿ ಮಮ್ಮಿ, ನಾನೇನ್ ತಿಂತೀನಿ?
ಮುನಿಮ ಮಾಡ ಸಾರು,
ಅವಳೇನ್ ಮೇಲೆ
ಆಲ್ರೌಂಡರ್ ಎಲ್ಲ ತಿಂತೆ.
ಓಹೋ, ನಾನು ಅವಳು ತಿನ್ನೋ ಮೊಳಕೆ ಹುಳಿ ಕಾಳು ಸಾರು ನಾನು ತಿನ್ನಲ್ಲ. ನಾನು ಆ ಮಸಾಲೆ ಸಾರೇನಂತ
ಯಾವ್ದೋ ಒಂದೋ ಎರಡೋ ಇರ್ಬೋದೇನೋ ನಿಂದು ಅಷ್ಟೇನೆ. ನಾರ್ಮಲ್ ಆಗಿ ನಿನ್
ಏ, ನಿಂಗೆ ಎಲ್ಲ ತಿನ್ನೋಳೆ.
ಅದೇ ಮೊಳಕೆ ಹುಳಿ ಕಾಳು ಸಾರು ಮಸಾಲೆ ಸಾರು ತಿನ್ನಲ್ಲ.
ಹಾ ತಾನೇ ಆಂಟಿ?
ನೀನೆಲ್ಲ ತಿಂತಾ ಇದ್ದೆ ಫಸ್ಟ್. ಯಾವ ಸಾರು ಬೇಡ.
ಸಾರಿ, ಇವನೇ ಧೃತ, ನೀ ಸೈಕಲ್ ನಂದು.
ಸೈಕಲ್ ನಂದು.
ಹಾ, ನನ್ ಐಸ್ ಕ್ರೀಮ್ ಯಾರು?
ಐಸ್ ಕ್ರೀಮ್ ಯಾರಿಗೆ? ನಂಕಾನಾ? ನಂಗೆ
ಚಿಪ್ಸ್ ಯಾರಿಗೆ?
ನನ್ಗೆ ನನ್ಗೆ ಐಸ್ ಕ್ರೀಮ್ ಯಾರಿಗೆ?
ನಂತ.
ಓಕೆ ಬಾಯ್.
ರಕ್ಷಿತ್, ನೀನ್ ಹೇಳೋ ನಂತ.
ಏ, ಐಸ್ ಕ್ರೀಮ್ ಯಾರಿಗೆ? ನಂಗೆ ಅಲ್ಲ.
ಅವನೇನೋ ಗಾಳಿ ಮಳೆ.
ಚೆನ್ನಾಯ್ತಲ್ಲ ಮಳೆ? ನಾನು ಬಂದಾಗೆಲ್ಲ ಮಳೆ ಬರೋದು ಆಂಟಿ. ನಾನು ಅಲ್ಲಿದ್ದಾಗ ಮಳೆ
ಚೆನ್ನಾಗಿತ್ತು ಮಳೆ.
ಚೆನ್ನಾಗಿತ್ತು ಆಂಟಿ, ಅದೇ ಚೆನ್ನಾಗಿರುತ್ತೆ ಮಳೆ.
ಏನ್ ಚೆನ್ನಾಗಿತ್ತು
ಹ್ಞೂ ಆಂಟಿ, ಅವತ್ ಒಂದ್ ದೇವಸ್ಥಾನ ಹತ್ರ ಮಳೆ ಇತ್ತು, ಆಮೇಲೆ ಎಲ್ಲೂ ಮಳೆ ಸಿಕ್ಲಿಲ್ವಲ್ಲ ನಮ್ಗೆ.
ತೋಳ್ ಮಾಡಿಸ್ತೀನಿ ಬಾಯ್. ಹಾ, ದೇವಸ್ಥಾನ.
ಬಾಯ್ ಆರ್ತೀನಿ ದ್ರಿತು ಅಂತಾನೆ ನಮ್ಮಮ್ಮ ಅಂದ್ರೆ.
ಯಾಕೋ ನಕ್ಷಿತ್
ಅಣ್ಣ ಇಲ್ಲ ಅಂತ ಬೋರ್ ಆಗ್ತದೆ.
ಚಚ್ಚ ಬಾರ್ಸದು ಮಮ್ಮ ನಾನು.
ಇಲ್ಲಿ ನೋಡಿ, ಇಲ್ಲಿ ರಿತು,
ಎಣ್ಣೆ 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 ಕಡೆ
ರಿತಾ, ಏನ್ ನೀನು ತಾತ ಮ್ಯಾಚಿಂಗ್ ಮ್ಯಾಚಿಂಗ್.
ಅರ್ಧ ಹೋಗೈತಾ?
ಈವ್ನಿಂಗ್ ನಾನು, ಇಂಚರ ಮತ್ತು ನನ್ನ ತಂಗಿ 3 ಜನನೂ ಪೋಲಾರ್ ಬೇರ್ಗೆ ಹೋಗೋಣ ಅಂದ್ಬಿಟ್ಟು ನಮ್ಮ ಮನೆ ಹತ್ರ ಚಂದ್ರ ಲೇಔಟಲ್ಲಿದೆ, ಮತ್ತು ಅಲ್ಲೊಂದು ಸ್ವಲ್ಪ ಅಂಗಡಿಗೆ ಹೋಗ್ಬೇಕಾಗಿತ್ತು ಅಂದ್ಬಿಟ್ಟು 3 ಜನನೂ ಟ್ರಿಬಲ್ ರೈಡಿಂಗಲ್ಲಿ ಹೋದ್ವಿ. ಅಲ್ಲಿ ನಾವು ಅಷ್ಟು ಇವಾಗ ಜಾಕ್ ಫ್ರೂಟ್ ತಿಂದಿದ್ವಲ್ಲ ಮನೇಲಿ, ಹಂಗಾಗಿ ಏನೂ ತಿನ್ನಬೇಕಂತ ಅನಿಸ್ತಾ ಇರಲಿಲ್ಲ. ಒಂದು ಸ್ಕೂಪ್ ಕುಲ್ಫಿ ಟ್ರೈ ಮಾಡಿಕೊಂಡು ಮತ್ತು ಅವಳು ಸ್ಯಾಂಡ್ವಿಚ್ ತೊಗೊಂಡಿದ್ಲು. ಇದಾದಮೇಲೆ ಆನ್ the way ಬರಬೇಕಾದ್ರೆ ನಮ್ಮ ಹಸ್ಬೆಂಡ್ ಬಂದಿರು ಪಿಕ್ ಮಾಡೋದಕ್ಕೆ. ದಿಹಾನು ಸ್ಕೂಲ್ ಮುಗಿಸ್ಕೊಂಡು ಬಂದ.
ಮಿಕ್ಸಿ ಜಾರ್ ಅದೆಲ್ಲ ಹೊಸ ತೊಗೊಬೇಕಾಗಿತ್ತು. ಅದನ್ನು ತೊಗೊಂಡು ನಾನು ತಿರ್ಗಾ ಅಲ್ಲಿ ಒಂದು ಸತಿ ಅಂಗಡಿಗೆ ಹೋದರೆ, ಇವಾಗ ನಮಗೆ ಲೇಡೀಸ್ಗೆಲ್ಲ ಇದು ಇಷ್ಟ ಆಗ್ತಾನೆ ಇರುತ್ತೆ ಒಂದೊಂದು ಹೊಸ ಐಟಮ್ಸ್ ಎಲ್ಲ. ನಾನು ಹಿತ್ತಾಳೆದು ಗ್ಲಾಸ್, ಕಾಫಿ ಗ್ಲಾಸು ಮತ್ತು ಬೌಲ್ ತೊಗೊಂಡೆ. ಅದಾದಮೇಲೆ ಮನೆಗೆ ಬರಬೇಕಾದ್ರೆ ಹಾಗೆ ನಾವು ಈಚೆನೇ ಊಟ ಮಾಡಿಕೊಂಡು ಒಂದು 7:30 8 ಆಗಿತ್ತು ಅರೌಂಡ್ ನಾವು ಮನೆಗೆ ಹೋಗೋಷ್ಟೊತ್ತಿಗೆ. ಅದಕ್ಕೇ ಒಂದು ವೇ ಹಂಗೇನೆ ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ. ಇದು SGS non veg ಗುಂಡು ಪಲಾವ್. ಇದು ನಮ್ಮನೆ ಹತ್ರ ಒಂದು ಬ್ರ್ಯಾಂಚ್ ಆಗಿದೆ ಇವಾಗ. ಜಯನಗರಲ್ಲಿ ಒಂದು ಬ್ರ್ಯಾಂಚ್ ಇದೆ, ಇಲ್ಲೂ ಇದೆ. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಈ ಕಡೆ ಇರೋರು ಟ್ರೈ ಮಾಡಿ, ಮತ್ತು ಎಲ್ಲಾದರೂ ಸರಿಯೇ ಟ್ರೈ ಮಾಡಿ. ನಿಯರ್ ಬೈ ಗುಂಡು ಪಲಾವ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮುಗಿಸ್ಕೊಂಡು ನೈಟು ಮನೆಗೆ ಬಂದ್ವಿ. ನಾವಿದು ಕಾಂಬೋ ತೊಗೊಂಡಿದ್ವಿ, ಚೆನ್ನಾಗಿತ್ತು ಅದೂ. ನಾನು ಮನೆಗೆ ಬಂದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಇದು ಫಸ್ಟ್ ನಾವು ಕಾಫಿಗೆ ಅಂತ ತೊಗೊಂಡಿದ್ದಿದ್ದಲ್ವ, ಇದು ಈ ಗ್ಲಾಸ್ ತೊಗೊಂಡಿದ್ದು. ಅಲ್ಲಿ ನಾನು ಗ್ಲಾಸ್ ತೋರಿಸಿರ್ಲಿಲ್ಲ. ಇದು 4 ಗ್ಲಾಸು ಮತ್ತು 4 ಬೌಲ್ ತೊಗೊಂಡಿದ್ದೆ ನಾನು. ಇವಾಗ ನಾವು 4 ಜನ ಇದ್ದೀವಲ್ಲ ಅಂತ. ಕಾಫಿಗಂತೂ ಇದು ತುಂಬಾ ಚೆನ್ನಾಗಿ ಅನಿಸುತ್ತೆ ನಮಗೆ, ನಮ್ಮ ಅತ್ತೆಗೆ ಇಷ್ಟ ಇದು. ನಾನು ಸಾಸರ್ ಅದು ತೊಗೊಂಡಿರಲಿಲ್ಲ. ನಮ್ಮ ಮನೇಲಿ ಡಿಕಾಕ್ಷನ್ ಕಾಫಿನೇ ನಾವು ಕುಡಿಯೋದು. ಬಯಾರ್ಸ್ ಅವ್ರದ್ದು ಡಿಕಾಕ್ಷನ್ ಕಾಫಿ ಪೌಡರ್ ಅದನ್ನು ಯೂಸ್ ಮಾಡ್ತೀವಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು, ಹಾಲಿಗೇನು ಹಾಕಿರಲ್ಲ, ಸಪ್ರೇಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಮ್ಮಿ ಜಾಸ್ತಿ ಆ ಥರ ಹಾಕ್ಕೊಂಡು ಡಿಕಾಕ್ಷನ್ ಒಂದು ಸ್ವಲ್ಪ ಹಾಕ್ಕೊಂಡು ಕುಡಿಯೋದು. ಸ್ಟ್ರಾಂಗ್ ಬೇಕಾದ್ರೆ ಸ್ಟ್ರಾಂಗು, ಮೀಡಿಯಮ್ ಬೇಕಾದ್ರೆ ಮೀಡಿಯಮ್. ಇವಾಗ ಡಿಕಾಕ್ಷನ್ ಫುಲ್ ಇಷ್ಟ ಆಗಿಬಿಟ್ಟು ನಮಗೆ ನಾರ್ಮಲ್ ಕಾಫಿ ಅಂತೂ ನಮ್ಮ ಮನೇಲಿ ಮಾಡೋದೇ ಇಲ್ಲ. ಒಂದು 2 ಇಯರ್ಸಿಂದ ನಾವು ಫುಲ್ಲು ಡಿಕಾಕ್ಷನ್ ಕಾಫಿನೇ ಕುಡಿಯೋದು. ಇದರಲ್ಲಿ ಕುಡಿಯೋದು, ಈ ಗ್ಲಾಸಲ್ಲಿ ಕುಡಿಯೋದು ಅದು ಒಂಥರ ಫೀಲ್ ಚೆನ್ನಾಗಿರುತ್ತೆ. ಸೊ ಹಾಗೆ ತೊಗೊಂಡಿದ ತಕ್ಷಣ ನೆಕ್ಸ್ಟ್ ಡೇನೇ ಮಾಡಬೇಕು ಅನ್ನೋದು ಒಂದು ಇರುತ್ತೆ, ತೊಗೊಂಡು ಮನೆಗೆ ಬಂದಿದ ತಕ್ಷಣವೇ.
ನನ್ನ ಸೊಸೆ ಕಾಫಿ ಕೊಡ್ತಾವಳೆ. Thank you ಮನೆ.
tiffin ಮಾಡ್ತಾ ಇದ್ದೀರಲ್ಲ ನೀವು, ಅದಕ್ಕೆ ಟಿಫನ್ ಮಾಡ್ತಾ ಇದ್ದೀರಲ್ಲ.
ಹಾಂ, ಟಿಫನ್ ಮಾಡ್ತಾಯಿದ್ದೀನಿ ನಾನು, ನನ್ನ ಸೊಸೆ ಕಾಫಿ ಕೊಡು.
ಗ್ಲಾಸ್ ಚೆನ್ನಾಯ್ತಾ ಇದು? ಗ್ಲಾಸು ನಿಮ್ಗೆ ಇಷ್ಟ ತಾನೇ ಇದು? ಗ್ಲಾಸು ಗ್ಲಾಸ್ ಇಷ್ಟ ತಾನೇ ನಿಮಗೆ?
ಹ್ಞೂ ಹ್ಞೂ.